ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ವಾಲ್ಮೀಕಿ ಜಯಂತಿ 2025. ಯಾರು ಈ ವಾಲ್ಮೀಕಿ? ಒಬ್ಬ ಕಳ್ಳ ಶ್ರೀ ರಾಮಾಯಣನ ಬರ್ದಿರೋದು ಹೆಂಗೆ, ಹಾಗೆ ವಾಲ್ಮೀಕಿ ಋಷಿಮುನಿನ ಇತಿಹಾಸ ಹಾಗೆ ಅದರ ಪ್ರಾಮುಖ್ಯತೆ ಎಲ್ಲ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಾಲ್ಮೀಕಿ ಜಯಂತಿ 2025 ದಿನಾಂಕ, ಇತಿಹಾಸ, ಪ್ರಯೋಜನ ಮತ್ತು ಅದರ ಪ್ರಾಮುಖ್ಯತೆಯನ್ನು ತಿಳಿಯೋಣ. ವಾಲ್ಮೀಕಿ ಜಯಂತಿಯನ್ನು ಪ್ರತಿ ವರ್ಷ ಅಶ್ವಿನಿ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿ ಈ ದಿನ ಜನಿಸಿದರು. ಈ ವರ್ಷ ವಾಲ್ಮೀಕಿ ಜಯಂತಿ ಅಕ್ಟೋಬರ್ 7ನೇ ತಾರೀಕು 2025ನೇ ತಾರೀಕು ಬಂದಿದೆ. ಹಿಂದೂ ಧರ್ಮದಲ್ಲಿ ಮಹರ್ಷಿ ವಾಲ್ಮೀಕಿಯನ್ನು ಅತ್ಯುತ್ತಮ ಗುರೂಜಿ ಎಂದು ಪರಿಗಣಿಸಲಾಗಿದೆ. ಮೊದಲು ವಾಲ್ಮೀಕಿಜಿ ಒಬ್ಬ ಡಕಾಯಿತನಾಗಿದ್ದನು ಎಂದು ಸಹ ಹೇಳಲಾಗುತ್ತದೆ. ಆದರೆ ನಂತರ ಅವರು ಜೀವನವನ್ನು ಬದಲಿಸಿದ ಯಾವುದೋ ಒಂದು ಘಟನೆ ಸಂಭವಿಸಿದೆ ಮತ್ತು ಅವರು ರಾಮನ ಜೀವನವನ್ನು ಆಧರಿಸಿ ಮಹಾಕಾವ್ಯ ರಾಮಾಯಣವನ್ನು ಬರೆದರು. ಮಹರ್ಷಿ ವಾಲ್ಮೀಕಿಯವರು ಜೀವನ ಹೋರಾಟಗಳಿಂದ ಕೂಡಿದೆ. ಆದಾಗ್ಯೂ ಶರತ್ ಪೂರ್ಣಿಮೆಯ ದಿನದಂದು ಲಕ್ಷ್ಮೀ ದೇವತೆ ಮತ್ತು ಚಂದ್ರನನ್ನು ಪೂಜಿಸಲಾಗುತ್ತದೆ. ಮಹರ್ಷಿ ವಾಲ್ಮೀಕಿಯವರ ಜನ್ಮ ದಿನಾಚರಣೆಯು ಈ ದಿನದಂದು ವಿಶೇಷ ಮಹತ್ವವನ್ನು ಹೊಂದಿದೆ. ವಾಲ್ಮೀಕಿಯ ಹೆಸರು ಮತ್ತು ಅವರು ಮಹರ್ಷಿಯಾಗುವ ಕಥೆಯು ಆಕರ್ಷಕವಾಗಿದೆ. ವಾಲ್ಮೀಕಿ ಜಯಂತಿ 2025ರ ದಿನಾಂಕ ಬಂದು ಹಿಂದೂ ಕ್ಯಾಲೆಂಡರ್ ಪ್ರಕಾರ 2025ರಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅಕ್ಟೋಬರ್ 7 ಮಂಗಳವಾರ ಆಚರಿಸಲಾಗುತ್ತದೆ. ಅಶ್ವಿನಿ ಪೂರ್ಣಿಮಾ ತಿಥಿ ಆರಂಭವಾಗಲಿದೆ 6 ಅಕ್ಟೋಬರ್ 2025 ಮಧ್ಯಾಹ್ನ 12:23ಗೆ ಮತ್ತು ಅಶ್ವಿನಿ ಪೂರ್ಣಿಮಾ ತಿಥಿ ಕೊನೆಗೊಳ್ಳೋದು ಅಕ್ಟೋಬರ್ 7 2025 9:16 ಬೆಳಗ್ಗೆ. ಇನ್ನು ಈ ಮಹರ್ಷಿ ವಾಲ್ಮೀಕಿ ಯಾರು ಅನ್ನೋದು ನೋಡೋದಾದರೆ, ಮಹರ್ಷಿ ವಾಲ್ಮೀಕಿ ಒಬ್ಬ ಮಹಾನ್ ಕವಿ. ಅವರು ಸಂಸ್ಕೃತ ಭಾಷೆಯಲ್ಲಿ ರಾಮಾಯಣ ಮಹಾಕಾವ್ಯವನ್ನು ರಚಿಸಿದರು. ಇದರಲ್ಲಿ ಭಗವಾನ್ ಶ್ರೀರಾಮ ಸಂಪೂರ್ಣ ಜೀವನ ಶೈಲಿಯನ್ನು ತೋರಿಸಲಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಮಹರ್ಷಿ ವಾಲ್ಮೀಕಿ ಮಹರ್ಷಿ ಕಶ್ಯಪ ಮತ್ತು ಅದಿತಿಯ 9ನೇ ಮಗ ವರುಣ ಅಂದರೆ ಆದಿತ್ಯನಿಗೆ ಜನಿಸಿದರು. ಅವರ ತಾಯಿಯ ಹೆಸರು ಚರ್ಷದಿ. ಆದಾಗ್ಯೂ ಇದಕ್ಕೆ ಯಾವುದೇ ನಿರ್ದಿಷ್ಟ ಪುರಾವೆಗಳು ಕಂಡುಬಂದಿಲ್ಲ. ಆದರೆ ಧಾರ್ಮಿಕ ನಂಬಿಕೆಯ ಪ್ರಕಾರ ಮಹರ್ಷಿ ವಾಲ್ಮೀಕಿ ಜನಿಸಿದಾಗ ಬುಡಕಟ್ಟು ಮಹಿಳೆ ಬಿಲ್ನಿಯವರನ್ನು ಕದ್ದು ಬೆಳೆಸಲು ಪ್ರಾರಂಭಿಸಿದಳು.
ಮಹರ್ಷಿ ವಾಲ್ಮೀಕಿ ದೊಡ್ಡವನಾದಾಗ ಜ್ಞಾನದ ಕೊರತೆಯಿಂದಾಗಿ ಕಾಡಿನಲ್ಲಿ ಹಾದು ಹೋಗುವ ಪ್ರಯಾಣಿಕರನ್ನು ದರೋಡೆ ಮಾಡಲು ಪ್ರಾರಂಭಿಸಿದರು. ಇದ್ದಕ್ಕಿದ್ದಂತೆ ಒಂದು ದಿನ ಮಹರ್ಷಿ ನಾರದರು ಅದೇ ಕಾಡಿನ ಮೂಲಕ ಹಾದು ಹೋಗುತ್ತಿದ್ದಾಗ ಮಹರ್ಷಿ ವಾಲ್ಮೀಕಿಯನ್ನು ಭೇಟಿಯಾದರು. ವಾಲ್ಮೀಕಿ ಜಯಂತಿಯ ಕತೆ ಡಕಾಯಿತನಿಂದ ಮಹರ್ಷಿಯಾದದ್ದು ಹೇಗೆ ನೋಡೋದಾದರೆ, ಮಹರ್ಷಿ ವಾಲ್ಮೀಕಿಯ ಜನನದ ಬಗ್ಗೆ ಅನೇಕ ಅಭಿಪ್ರಾಯಗಳಿವೆ. ಅದರ ಪ್ರಕಾರ ಅವರು ಮಹರ್ಷಿ ಕಶ್ಯಪರ ಒಂಬತ್ತನೇ ಮಗ ವರುಣ ಮತ್ತು ಅವರ ಪತ್ನಿ ಚಾರ್ಷಣಿಯ ಮಗ. ಋಷಿ ಭೃಗುವನ್ನು ಅವರ ಹಿರಿಯರ ಸಹೋದರ ಎಂದು ಪರಿಗಣಿಸಲಾಗುತ್ತದೆ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ವಾಲ್ಮೀಕಿಜಿ ತಮ್ಮ ಯೌವನದಲ್ಲಿ ಡಕಾಯಿತರಾದರು. ಅವನು ಹುಟ್ಟಿ ನಂತರ ಬಾಲ್ಯದಲ್ಲಿ ಬಿಲ್ ಸಮುದಾಯದ ಜನರು ಅವರನ್ನು ಅಪಹರಿಸಿದರು ಎಂದು ಹೇಳಲಾಗುತ್ತದೆ. ಅವರು ಅಲ್ಲಿ ಬೆಳೆದರು. ವಾಲ್ಮೀಕಿಗಿಂತ ಮೊದಲು ಅವನನ್ನು ರತ್ನಾಕರ ಎಂದು ಕರೆಯಲಾಗುತ್ತಿತ್ತು. ರತ್ನಾಕರನು ಲೂಟಿ ಮತ್ತು ಕಳ್ಳತನದಂತಹ ತಪ್ಪು ಕೆಲಸಗಳನ್ನು ಮಾಡುತ್ತಿದ್ದನು. ಆದರೆ ಒಂದು ಘಟನೆ ಅವನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಒಮ್ಮೆ ದರೋಡೆಕೋರರ ರತ್ನಾಕರನನ್ನು ಸೆರೆ ಹಿಡಿಯಲಾಯಿತು. ನಾರದ ಮುನಿ ಕಾಡಿನಲ್ಲಿ ಈ ತಪ್ಪು ಕಾರ್ಯಗಳಿಂದ ನಿನಗೇನು ಸಿಗುತ್ತದೆ ಎಂದು ನಾರದರು ಕೇಳಿದರು. ನಾನು ಇದನ್ನು ನನ್ನ ಕುಟುಂಬಕ್ಕಾಗಿ ಮಾಡುತ್ತಿದ್ದೇನೆ ಎಂದು ರತ್ನಾಕರ ಹೇಳಿದರು. ನೀನು ಯಾರ ಪರವಾಗಿ ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದೀಯೋ ಅವರನ್ನೇ ನಿನ್ನ ಪಾಪಕರ್ಮಗಳ ಪರಿಣಾಮಗಳನ್ನು ಅನುಭವಿಸುತ್ತಾನೋ ಆ ವ್ಯಕ್ತಿಯನ್ನು ಕೇಳಿಕೋ ಎಂದು ನಾರದರು ಹೇಳಿದರು. ರತ್ನಾಕರನು ನಾರದಾಜಿ ಹೇಳಿದಂತೆಯೇ ಮಾಡಿದನು. ಆದರೆ ಕುಟುಂಬದ ಎಲ್ಲ ಸದಸ್ಯರು ಹಾಗೆ ಮಾಡಲು ನಿರಾಕರಿಸಿದರು. ಈ ಘಟನೆಯಿಂದ ರತ್ನಾಕರನು ತುಂಬ ದುಃಖಿತನಾದನು ಮತ್ತು ತಪ್ಪು ಮಾರ್ಗವನ್ನು ತ್ಯಜಿಸಿ ರಾಮನ ಭಕ್ತಿಯಲ್ಲಿ ಮುಳುಗಿದನು. ಇದರ ನಂತರವೇ ಅವನಿಗೆ ರಾಮಾಯಣ ಮಹಾಕಾವ್ಯವನ್ನು ರಚಿಸಲು ಸ್ಫೂರ್ತಿ ಸಿಕ್ಕಿತು. ಅವನಿಗೆ ವಾಲ್ಮೀಕಿ ಎಂಬ ಹೆಸರು ಹೇಗೆ ಬಂತು ನೋಡೋದಾದರೆ, ದಂತಕಥೆಯ ಪ್ರಕಾರ ಒಮ್ಮೆ ಮಹರ್ಷಿ ವಾಲ್ಮೀಕಿ ಧ್ಯಾನದಲ್ಲಿ ಕುಳಿತಿದ್ದರು. ಅವರು ಈ ಧ್ಯಾನದಲ್ಲಿ ಎಷ್ಟು ಮಗ್ನನಾಗಿದ್ದನೆಂದರೆ ಅದು ಅನೇಕ ದಿನಗಳವರೆಗೆ ನಡೆಯಿತು ಮತ್ತು ಅವರ ಇಡೀ ದೇಹವನ್ನು ಗೆದ್ದಲು ಆವರಿಸಿತು. ಮಹರ್ಷಿಗಳು ತಮ್ಮ ಧ್ಯಾನ ಮುಗಿದ ನಂತರವೇ ಕಣ್ಣು ತೆರೆದರು. ನಂತರ ಅವರು ಗೆದ್ದಲುಗಳನ್ನು ತೆಗೆದುಹಾಕಿದರು. ಗೆದ್ದಲುಗಳು ತಮ್ಮ ವಾಸಸ್ಥಾನವನ್ನು ಮಾಡಿಕೊಳ್ಳುವ ಸ್ಥಳವನ್ನು ವಾಲ್ಮೀಕಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಅವರಿಗೆ ವಾಲ್ಮೀಕಿ ಎಂದು ಹೆಸರು ಬಂದಿತು. ಮತ್ತೊಂದು ಪುರಾಣದ ಪ್ರಕಾರ ನಾರದ ಮುನಿಯಿಂದ ಪ್ರೇರಿತರಾದ ರತ್ನಾಕರ ರಾಮನ ಹೆಸರನ್ನು ಜಪಿಸಲು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಆದರೆ ರಾಮನ ಬದಲಿಗೆ ಮಾರ ಮಾರ ಎಂಬ ಪದಗಳು ಅವರ ಬಾಯಿಯಿಂದ ಹೊರಬರುತ್ತವೆ. ನಾರದ ಮುನಿ ಇದನ್ನು ಪುನರುಚ್ಚರಿಸುತ್ತೀರಿ, ರಾಮನ ಅದರಲ್ಲಿ ಅಡಗಿದ್ದಾನೆ. ಇದಾನಂತರ ರತ್ನಾಕರನ ಮನಸ್ಸಿನಲ್ಲಿ ರಾಮನ ಹೆಸರಿನ ಬಗ್ಗೆ ಎಷ್ಟು ಉತ್ಸಾಹ ಮೂಡಿತೆಂದರೆ, ಅವರು ತಪಸ್ಸನ್ನು ನೋಡಿ ಬ್ರಹ್ಮನು ಸ್ವತಃ ಅವನ ಮುಂದೆ ಪ್ರತ್ಯಕ್ಷನಾದನು. ಮತ್ತು ಅವನ ದೇಹದ ಮೇಲಿನ ಬಿದಿರಿನ ನೋಡಿದ ಬ್ರಹ್ಮನು ಅವನಿಗೆ ವಾಲ್ಮೀಕಿ ಎಂದು ಹೆಸರಿಸಿದನು. ಮಹರ್ಷಿ ವಾಲ್ಮೀಕಿ ರಾಮಾಯಣವನ್ನು ರಚಿಸಲು ಪ್ರೇರಣೆಯನ್ನು ಬ್ರಹ್ಮನಿಂದ ಪಡೆದರು. ಅವರು ರಾಮಾಯಣವನ್ನು ಸಂಸ್ಕೃತದಲ್ಲಿ ಬರೆದರು. ಇದನ್ನು ಅತ್ಯಂತ ಹಳೆಯ ರಾಮಾಯಣವೆಂದು ಪರಿಗಣಿಸಲಾಗಿದೆ ಮತ್ತು ಅದು 24,000 ಪದ್ಯಗಳು ಸಹ ಇದೆ. ವಾಲ್ಮೀಕಿ ಜಯಂತಿಯ 2025ರ ಮಹತ್ವ ನೋಡೋದಾದರೆ, ವಾಲ್ಮೀಕಿ ಜಯಂತಿ ಪ್ರಖ್ಯಾತ ಋಷಿ ಮತ್ತು ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿ ಅವರ ಜನ್ಮದಿನಕ್ಕೆ ಮೀಸಲಾದ ದಿನವಾಗಿದೆ. ಅವರು ಭಗವಾನ್ ಶ್ರೀರಾಮನ ಕಟ್ಟ ಭಕ್ತರಾಗಿದ್ದರು ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ವಾಲ್ಮೀಕಿ ಋಷಿಯು ಸೀತಾದೇವಿಯ ಅಯೋಧ್ಯೆಯ ರಾಜ್ಯವನ್ನು ತೊರೆದು ಕಾಡಿಗೆ ಹೋದಾಗ ಆಕೆಯ ಆಶ್ರಯ ನೀಡಿ ವ್ಯಕ್ತಿ ಇಷ್ಟೇ ಅಲ್ಲ, ತಾಯಿಯ ಅವನ ಆಶ್ರಮದಲ್ಲಿ ಲವಕುಶಗೆ ಜನ್ಮ ನೀಡಿದಳು. ವಾಲ್ಮೀಕಿ ಜಯಂತಿಯನ್ನು ಪ್ರಗತಿ ದಿವಸ ಎಂದು ಆಚರಿಸಲಾಗುತ್ತದೆ. ಈ ದಿನದ ಮೂಲಕ ಜನರು ಅವರನ್ನು ಸ್ಮರಿಸುತ್ತಾರೆ ಮತ್ತು ಅವರು ನೀಡಿದ ಜ್ಞಾನ ಮತ್ತು ಶಿಕ್ಷಣಕ್ಕಾಗಿ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಅವರು ರಾಮಾಯಣದ ಮೂಲದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಬಗ್ಗೆ ಹೇಳಿದ ಮಹಾನ್ ಸಂತ. ಮಹರ್ಷಿ ವಾಲ್ಮೀಕಿ ಶ್ರೀರಾಮನನ್ನು ಲವಕುಶನೊಂದಿಗೆ ಐಕ್ಯಗೊಳಿಸಿದರು. ಮಹರ್ಷಿ ವಾಲ್ಮೀಕಿಯವರ ಆಶ್ರಮದಲ್ಲಿಯೇ ಲವಕುಶರ ರಾಮನ ಅಶ್ವಮೇಧ ಯಾಗವನ್ನು ಕಟ್ಟಿದರು. ಇದರಿಂದಾಗಿ ರಾಮನು ವಾಲ್ಮೀಕಿ ಆಶ್ರಮಕ್ಕೆ ಬರಬೇಕಾಯಿತು. ಲವಕುಶರು ತಮ್ಮ ತಂದೆ ರಾಮನನ್ನು ಮೊದಲ ಬಾರಿಗೆ ಭೇಟಿಯಾದದ್ದು ಇಲ್ಲಿಯೇ. ನಂತರ ಮಹರ್ಷಿ ವಾಲ್ಮೀಕಿ ಶ್ರೀರಾಮನನ್ನು ಲವಕುಶನಿಗೆ ಪರಿಚಯಿಸಿದರು ಮತ್ತು ಸೀತಾದೇವಿಯು ಭೂಮಾತೆಯ ಮಡಿಲಿಗೆ ಹೋದಾಗ ವಾಲ್ಮೀಕಿಯು ಲವಕುಶನನ್ನು ಭಗವಾನ್ ರಾಮನಿಗೆ ಹಸ್ತಾಂತರಿಸಿದರು. ಇನ್ನು ವಾಲ್ಮೀಕಿ ಜಯಂತಿಯನ್ನು ಯಾವ ರೀತಿ ಆಚರಿಸ್ತಾರೆ ಅಂದರೆ, ವಾಲ್ಮೀಕಿ ಪಂಥದ ಜನರು ವಾಲ್ಮೀಕಿ ಋಷಿಯನ್ನು ಪೂಜಿಸುತ್ತಾರೆ ಮತ್ತು ಅವರನ್ನು ದೇವರು ರೂಪವೆಂದು ಪರಿಗಣಿಸುತ್ತಾರೆ. ವಾಲ್ಮೀಕಿ ಋಷಿ ಸಮರ್ಪಿತವಾದ ಸ್ಥಳ ಅಥವಾ ಅವರ ದೇವಾಲಯಗಳನ್ನು ಹೂಗಳಿಂದ ಅಲಂಕರಿಸಲಾಗುತ್ತದೆ. ಋಷಿ ವಾಲ್ಮೀಕಿಗೆ ಸಮರ್ಪಿತವಾದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದು ಚೆನ್ನೈನ ತಿರುವನ್ಮಿಯೂರಿನಲ್ಲಿದೆ. ಈ ದೇವಾಲಯವು 1300 ವರ್ಷದ್ದಾಗಿದೆ.
ಪವಿತ್ರ ಗ್ರಂಥ ರಾಮಾಯಣವನ್ನು ಮುಗಿಸಿದ ನಂತರ ವಾಲ್ಮೀಕಿ ಋಷಿ ಇಲ್ಲಿ ವಿಶ್ರಾಂತಿ ಪಡೆದರು ಮತ್ತು ನಂತರ ಅವರ ಶಿಷ್ಯರು ಆ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿದರು ಎಂದು ನಂಬಲಾಗಿದೆ. ಈ ಶುಭ ದಿನದಂದು ಸಾಧಕರು ಅಗತ್ಯವಿರುವ ಜನರಿಗೆ ಆಹಾರವನ್ನು ನೀಡುತ್ತಾರೆ. ಈ ನಿರ್ದಿಷ್ಟ ದಿನದಂದು ಜನರು ರಾಮಾಯಣದ ಮಂತ್ರಗಳು ಮತ್ತು ಶ್ಲೋಕಗಳನ್ನು ಸಹ ಪಠಿಸುತ್ತಾರೆ. ಇದು ಭಗವಾನ್ ರಾಮನ ಸಂಪೂರ್ಣ ಆಶೀರ್ವಾದವನ್ನು ತರುತ್ತದೆ. ನೋಡಿದ್ರಲ್ಲ ವಾಲ್ಮೀಕಿ ಅಂದರೆ ಯಾರು, ವಾಲ್ಮೀಕಿ ಜಯಂತಿ ಬಗ್ಗೆ, ಹಾಗೆ ಡಕಾಯಿತರಾದ ಒಬ್ಬ ವಾಲ್ಮೀಕಿ ಆಗೋಕ್ಕೆ ಕಾರಣ ಏನು ಅಂತ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.